ನಮಸ್ಕಾರ ವೀಕ್ಷಕರೇ, ಗುರುಭ್ಯೋ ನಮಃ. ಇಂದಿನ ಸಂಚಿಕೆಯಲ್ಲಿ ಗ್ರಹ ದೋಷಕ್ಕೆ ಪರಿಹಾರ ಏನು ಎಂಬುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟ ನಷ್ಟಗಳಿಗೆ, ಆಗು ಹೋಗುಗಳಿಗೆ ಕಾರಣ ಈ ಗ್ರಹಗಳ ದೋಷಗಳಿಂದ. ಒಂದೊಂದು ಗ್ರಹಕ್ಕೆ ಒಂದೊಂದು ರೀತಿಯ ಪರಿಹಾರಗಳಿದೆ. ನಾವು ಹೇಳಿದ ರೀತಿಯಲ್ಲಿ ಈ ಪರಿಹಾರವನ್ನು ಮಾಡಿ ಹಾಕಿದ್ದಲ್ಲಿ ಖಂಡಿತವಾಗಿ ಈ ಗ್ರಹ ದೋಷದ ಸಮಸ್ಯೆಯಿಂದ ಪರಿಹಾರ ಕಾಣಬಹುದು. ಇದು ಸರಳ ರೀತಿಯ ಪರಿಹಾರಗಳಿದೆ. ನಿಮ್ಮ ಮನೆಯಲ್ಲಿ ಸಿಗುವಂಥ ದವಸ ಧಾನ್ಯಗಳಿಂದಲೇ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಅದು ಹೇಗೆ ಎಂಬುದು ಈ ಸಂಚಿಕೆಯನ್ನು ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಸೂರ್ಯಗ್ರಹಕ್ಕೆ ಗೋಧಿ ಮತ್ತು ರವೆ, ಬಿಳಿ ರವೆ ಹಾಗೆ ಕೆಂಪು ಬಟ್ಟೆಯನ್ನು ದಾನ ಮಾಡುವುದರಿಂದ ಈ ದೋಷಕ್ಕೆ ಪರಿಹಾರ ಸಿಗುತ್ತೆ. ಎರಡನೇದು ಚಂದ್ರಗ್ರಹ, ಅಕ್ಕಿ ಮತ್ತು ಬಿಳಿ ಬಣ್ಣದ ವಸ್ತ್ರವನ್ನು ದಾನ ಮಾಡುವುದರಿಂದ ಈ ದೋಷಕ್ಕೆ ಪರಿಹಾರ ಸಿಗುತ್ತದೆ. ಮೂರನೇದು ಕುಜಗ್ರಹ, ತೊಗರಿಬೇಳೆ ಮತ್ತು ಕೆಂಪು ಬಣ್ಣದ ವಸ್ತ್ರವನ್ನು ದಾನ ಮಾಡುವುದರಿಂದ ಈ ದೋಷಕ್ಕೆ ಪರಿಹಾರ ಸಿಗುತ್ತದೆ. ನಾಲ್ಕನೇದು ಬುಧಗ್ರಹ, ಹೆಸರು ಕಾಳು ಮತ್ತು ಹಸಿರು ಬಣ್ಣದ ಬಟ್ಟೆಯನ್ನು ದಾನ ಮಾಡುವುದರಿಂದ ಈ ಗ್ರಹ ದೋಷಕ್ಕೆ ಪರಿಹಾರ ಸಿಗುತ್ತದೆ. ಐದನೇದು ಗುರುಗ್ರಹ, ಕಡಲೆಕಾಳು ಮತ್ತು ಹಳದಿ ಬಣ್ಣದ ವಸ್ತ್ರವನ್ನು ದಾನ ಮಾಡುವುದರಿಂದ ಈ ದೋಷಕ್ಕೆ ಪರಿಹಾರ ಸಿಗುತ್ತದೆ. ಆರನೇದು ಶುಕ್ರಗ್ರಹ, ಅವರೆಕಾಳು ಮತ್ತು ನೀಲಿ ಬಣ್ಣ ಮತ್ತು ಬಿಳಿ ಬಣ್ಣದ ವಸ್ತ್ರವನ್ನು ದಾನ ಮಾಡುವುದರಿಂದ ಈ ದೋಷ ಪರಿಹಾರ ಸಿಗುತ್ತದೆ. ಏಳನೇದು ಶನಿಗ್ರಹ, ಕರಿ ಎಳ್ಳು ಮತ್ತು ಕರಿ ಬಣ್ಣದ ವಸ್ತ್ರವನ್ನು ದಾನ ಮಾಡೋದ್ರಿಂದ ಈ ದೋಷ ಪರಿಹಾರ ಸಿಗುತ್ತದೆ. ಹಾಗೆಯೇ ಎಳ್ಳೆಣ್ಣೆ ಕೂಡ ದಾನ ಮಾಡೋದ್ರಿಂದ ಈ ದೋಷ ಪರಿಹಾರ ಸಿಗುತ್ತದೆ. ಎಂಟನೇದು ರಾಹುಗ್ರಹ, ಉದ್ದಿನ ಬೇಳೆ ಮತ್ತು ಮಿಶ್ರ ಬಣ್ಣದ ಬಟ್ಟೆಯನ್ನು ದಾನ ಮಾಡೋದ್ರಿಂದ ಈ ದೋಷಕ್ಕೆ ಪರಿಹಾರ ಸಿಗುತ್ತದೆ. ಹಾಗೆಯೇ 9 ಕೇತು, ಹುರುಳಿಕಾಳು ಮತ್ತು ಮಿಶ್ರ ಬಣ್ಣದ ವಸ್ತ್ರವನ್ನು ದಾನ ಮಾಡೋದರಿಂದ ಈ ದೋಷಕ್ಕೆ ಪರಿಹಾರ ಸಿಗುತ್ತದೆ. ಇದೇ ರೀತಿಯಲ್ಲಿ ನಿಮ್ಮ ಗ್ರಹ ಯಾವುದು, ಯಾವ ಗ್ರಹದಲ್ಲಿ ನಿಮಗೆ ದೋಷ ಇದೆ ಎಂಬುದನ್ನು ಪರಿಶೀಲನೆ ಮಾಡಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಈ ದಾನವನ್ನು, ವಸ್ತ್ರವನ್ನು ಕೊಡುವುದರಿಂದ ಈ ದೋಷಕ್ಕೆ ಸಂಪೂರ್ಣವಾದ ಪರಿಹಾರ ಸಿಗುತ್ತೆ. ಈ ದಾನವನ್ನು ದೇವಸ್ಥಾನಕ್ಕೆ ಕೊಡುವುದರಿಂದ ಈ ಸಮಸ್ಯೆಗಳಿಂದ, ಈ ದೋಷಗಳಿಂದ ಪರಿಹಾರವನ್ನು ಕಾಣಬಹುದು. ಧನ್ಯವಾದಗಳು.